Akashvani Mangalore. ಈಗ ಕೇಳಿ ಕಾವ್ಯಧಾರೆ, ಕವಿತಾ ಅಡೂರು ಇವರಿಂದ ಸ್ವರಚಿತ ಕವನಗಳ ವಾಚನ.
ಕವನದ ಶೀರ್ಷಿಕೆ ಬಾಳೆಂಬ ಸಂತೆ. ಎಷ್ಟು ಗದ್ದಲವಿಲ್ಲಿ ಏನು ಸಂತೆ, ದಾರಿಯಲ್ಲೇ ನೆರೆದಿಹರು ಕೈಬೀಸಿ ಕರೆಯುವರು, ಮುಂದೆ ನಡೆಯುವುದಕ್ಕೆ ಬಿಡಲಲ್ಲರು. ನಗು ನಗುತ ನುಡಿವರು, ಪ್ರೀತಿಯಲ್ಲಿ ಸೆಳೆವರು, ತಮ್ಮ ಸರಕುಗಳನ್ನು ನಮಗೀವರು. ಬೇಕಿತ್ತೋ ಬೇಡವೋ ಹೊರೆ ಹೊತ್ತು ನಡೆವೆವು, ಕೊಟ್ಟದ್ದು ಕಳೆತದ್ದು ಆಯುವಿನ ನದರು. ಪರಿಚಿತರ ಮುಖವಾಡ, ಹೊಸ ಜನರ ನಗುಮುಖ, ಯಾರಿಲ್ಲ ನಿನ್ನವರು ಎಂದು ಸಾರುವುದು. ಸಂತೆ ಗದ್ದಲದಲ್ಲೂ ಅಲೆಗಳಿಲ್ಲದ ಕಡಲು ಬಾರೆಂದು ಮಮತೆಯಲ್ಲಿ ಕರೆಯುತ್ತಿಹುದು. ಸಂತೆ ಗದ್ದಲದಲ್ಲೂ ಅಲೆಗಳಿಲ್ಲದ ಕಡಲು ಬಾರೆಂದು ಮಮತೆಯಲ್ಲಿ ಕರೆಯುತ್ತಿಹುದು. ಸದ್ದು ಗದ್ದಲದಲ್ಲಿ ತಣಿ ತಣಿವ ಆಸೆಯಲ್ಲಿ ಮೈ ಮರೆತು ಇಲ್ಲಿಯೇ ಸುತ್ತುತಿಹೆವು. ಬೇಲಿಗಳ ದಾಟುತ್ತ ತಡೆವವರ ಸರಿಸುತ್ತ ಅಲೆಯುವುದ ನುಳಿದು ಮುನ್ನಡೆಯಬೇಕು. ಬೇಲಿಗಳ ದಾಟುತ್ತ ತಡೆವವರ ಸರಿಸುತ್ತ ಅಲೆಯುವುದ ನುಳಿದು ಮುನ್ನಡೆಯಬೇಕು. ಮರಳ ತೀರದ ಮೇಲೆ ಮೂಡಿರುವ ಹೆಜ್ಜೆಗಳು ಗುರುತ ನಳಿಸಿ ತಾ ಮರೆಯಾಗಬೇಕು. ಯಾರು ಗಮನಿಸದಂತೆ, ಯಾರು ಗುರುತಿಸದಂತೆ ಹೊರೆ ಇಳಿಸಿ ಹಗುರಾಗಿ ನಡೆಯಬೇಕು. ಯಾರು ಗಮನಿಸದಂತೆ, ಯಾರು ಗುರುತಿಸದಂತೆ ಹೊರೆ ಇಳಿಸಿ ಹಗುರಾಗಿ ನಡೆಯಬೇಕು. ಕಣ್ಣುಗಳು ಕುರುಡಾಗಿ, ಕಿವಿಗಳದು ಕಿವುಡಾಗಿ, ಮಾತು ಮೌನವ ಹೊದ್ದು ಮಲಗಬೇಕು. ಸಂತೆ ಮಾಳವ ಬಿಟ್ಟು ಗುರಿಯತ್ತ ನಡೆಯುವುದು ಯಾತ್ರಿಕರ ನಿಜ ಧರ್ಮ ನಾವರಿಯಬೇಕು. ಸಂತೆ ಮಾಳವ ಬಿಟ್ಟು ಗುರಿಯತ್ತ ನಡೆಯುವುದು ಯಾತ್ರಿಕರ ನಿಜ ಧರ್ಮ ನಾವರಿಯಬೇಕು. ಕವನದ ಶೀರ್ಷಿಕೆ ಪ್ರಾರ್ಥನೆ. ಕೃಷ್ಣ ನಿನ್ನ ಬೇಡಿಕೊಂಬೆ ಪಾಂಚಜನ್ಯವ ಮೊಳಗಿಸು, ಸುತ್ತುವರೆದಿದೆ ಶತ್ರು ಸೇನೆ ಬಂಧಿಯಾಗಿಹೆ ಇಲ್ಲಿಯೇ. ಆರು ಬಗೆಯ ಹಗೆಗಳೆಲ್ಲ ಕಾಡುತಿಹರು ನಿರತವು, ಶಂಖನಾದ ಆತ್ಮಕಿಳಿಯೇ ಅರಿಗಳತ್ತ ಸರಿವರು. ಕೃಷ್ಣ ನಿನ್ನ ಬೇಡಿಕೊಂಬೆ ಪಾಂಚಜನ್ಯವ ಮೊಳಗಿಸು. ನಾನು ನಾನೆಂದೆನುವ ಬಿಂಕವು ಭ್ರಮೆಯ ಹರವಿದೆ ಮನಸ್ಸಿಗೆ, ಹರಿಯೆ ನಿನ್ನ ಶಂಖಧ್ವನಿಗೆ ತಮವು ಸರಿಯುವುದು ಮೆಲ್ಲಗೆ. ಕೃಷ್ಣ ನಿನ್ನ ಬೇಡಿಕೊಂಬೆ ಪಾಂಚಜನ್ಯವ ಮೊಳಗಿಸು. ಅರಿವು ಇಲ್ಲದ ಭಂಡ ಬಾಳಿಗೆ ಗುರಿಯ ದಾರಿಯು ತೋರದೆ, ನಿನ್ನ ಸ್ಪರ್ಶಕ್ಕೆ ಮನವು ಕಾದಿದೆ ಸಲಹೋ ದೇವರ ದೇವನೇ. ಕೃಷ್ಣ ನಿನ್ನ ಬೇಡಿಕೊಂಬೆ ಪಾಂಚಜನ್ಯವ ಮೊಳಗಿಸು. ಕದನ ಕಿಳಿಸಿಹ ನೀನೇ ನಡೆಸೋ, ಗೆಲ್ಲಬೇಕಿದೆ ನನ್ನೇನ.
ಪಾಂಚಜನ್ಯದ ನಾದ ಹರಿಸೋ ಭಜಿಸುತ್ತಿರಲಿ ಈ ಮನ, ಕೃಷ್ಣ ನಿನ್ನ ಬೇಡಿಕೊಂಬೆ ಪಾಂಚಜನ್ಯವ ಮೊಳಗಿಸು. ಕವನದ ಹೆಸರು ದೀಪ ಬೆಳಗಿದ ಬಳಿಕ. ಏನ ಹೇಳಿತು ದೀಪ, ಯಾಕೆ ಈ ಸಂತಾಪ, ಒಳಗೊಳಗೆ ಮನವೇಕೆ ಹೀಗೆ ತಪ್ತ? ಕಣ್ಣ ದೀಪಕ್ಕೆ ಕವಿವ ಕಂಬನಿಯ ಹನಿಮುತ್ತು ದೀಪದೊಳಗಿನ ನೋವ ಪ್ರತಿಫಲಿಸಿತೇನು? ಹಣತೆ ಬಾಳಿದು ಕಠಿಣ, ಅರಿವಿಗೆಟುಕದ ಯಾನ, ಸುಳಿಗಾಳಿ ಬೀಸಿ ಬರೆ ಎಲ್ಲ ಮುಕ್ತಾಯ. ತೈಲವಾರುವವರೆಗೆ ಬತ್ತಿ ತೀರುವವರೆಗೆ ನಗುವುದದು ಮಗುವಂತೆ ನೋವುಂಟೆ ಒಳಗೆ. ಇರುಳನ್ನು ತೊಡೆಯುತ್ತ ಬೆಳಕೀವ ದೀಪ ಮೆರೆಯದದು ಹಮ್ಮಿಂದ ನಿರ್ಲಿಪ್ತ ಮೌನ. ಮರುಹೊತ್ತು ಇರಬಹುದೇ ಆರುವುದೇ ಬಾಳು, ಚಿಂತಿಸದೆ ನಲಿವುದದು ಏನಿದರ ಗುಟ್ಟು? ರವಿತೇಜ ನಿಲ್ಲದಿರೆ ಕೀಳೆನದೆ ಬೆಳಗುವುದು ಉಲ್ಲಾಸ ಉತ್ಸಾಹ ತುಂಬಿರುವ ಬಾಳು. ಶಾಂತವಾಗಿ ಜ್ಯೋತಿ ಕೆರಳಿದರೆ ಉರಿಯಹುದು ಈ ಬಲವ ದೀಪಕ್ಕೆ ಕೊಟ್ಟವರು ಯಾರು? ಶಾಂತವಾಗಿ ಜ್ಯೋತಿ ಕೆರಳಿದರೆ ಉರಿಯಹುದು ಈ ಬಲವ ದೀಪಕ್ಕೆ ಕೊಟ್ಟವರು ಯಾರು? ದೀಪದೊಳಗಿನ ಮಾತು ಅರ್ಥವಾಗದೆ ಉಳಿದು ಅಂತರಂಗದಲ್ಲೊಂದು ಪ್ರಕ್ಷುಬ್ಧ ಕಡಲು. ನಾಳೆಗಳ ಬರವಿಗೆ ಹೊಸ್ತಿಲಲಿ ಬೆಳಕಿಟ್ಟು ಇರುಳನ್ನೇ ತಪ್ಪಿಸುವುದು ಹುಚ್ಚು ಮನಸ್ಸು. ನಾಳೆಗಳ ಬರವಿಗೆ ಹೊಸ್ತಿಲಲಿ ಬೆಳಕಿಟ್ಟು ಇರುಳನ್ನೇ ತಪ್ಪಿಸುವುದು ಹುಚ್ಚು ಮನಸ್ಸು. ಕವನದ ಹೆಸರು ಹನಿಯ ಹರಿವು ನಮಗೆ ಅರಿವು. ಮುಗಿಲ ತೇರನು ಏರಿ ವೇಗದಿಂದೋಡುವ ಮಳೆಹನಿಯ ಮನದಲ್ಲಿ ಮಿತಿಯಿರದ ತವಕ. ಇಳೆಯ ಮಡಿಲಿಗೆ ಇಳಿದು ಕನಸುಗಳ ಬಿತ್ತುತ್ತ ಹಸಿರಾಗಿ ಹೂವಾಗಿ ಮರುಬಾಳುವ ತುಡಿತ. ತಂಗಾಳಿ ತೆಕ್ಕೆಯಲಿ ಜೋಕಾಲಿಯಾಡುತ್ತ ಹಸಿರುಟ್ಟ ವನಗಳಿಗೆ ಮಮತೆ ಹನಿಸಿ, ಬಯಲು ಬೆಟ್ಟಗಳಲ್ಲಿ ತನ್ನವರ ನರಸುತ್ತ ನೆಲದ ಗಂಧವನು ತಾನು ನಭಕೆ ಚಿಮ್ಮಿ, ಮಣ್ಣ ಮಡಿಲಿನ ಒಳಗೆ ಅವಿತಿದ್ದ ಬೀಜಕ್ಕೆ ಬೆಳಕು ಕಾಣುವ ದಾರಿ ಮೆಲ್ಲನು ಸುರಿ, ಬೇರುಗಳ ಆಳದಲ್ಲಿ ಜೀವಚೇತನವಾಗಿ ಬಾಡಿದ್ದ ಚಿಗುರಿನಲು ಚಿಗುರ ಬೆಳೆಸಿ, ಕಾನನದ ಮಡಿಲಿನಲ್ಲಿ ಹಲವು ಹನಿಗಳ ಕೂಡಿ ಛರಿಯಾಗಿ ತೊರೆಯಾಗಿ ಹನಿಯ ಯಾತ್ರೆ, ಏರು ತಗ್ಗುಗಳಲ್ಲಿ ಕಣಿವೆ ತಿರುವುಗಳಲ್ಲಿ ಹಾರುತ್ತ ಚಿಮ್ಮುತ್ತ ಓಡುವುದು ನಿಲ್ಲದೆ, ಒಳಿತನ್ನು ಬರಸೆಳೆದು ಕೊಳಕನ್ನು ಹೊರಗೆಸೆವ ಲಂಘಿಸುವ ಸಾಗರದ ಅಲೆಗಳಲ್ಲಿ ಜೀಕಿ, ತನ್ನ ತನವನ್ನು ಕಳೆದು ತಾನೇ ಕಡಲಾಗುವುದು ಸಾರ್ಥಕದ ಜೀವಿತಕ್ಕೆ ಇನ್ನೇನು ಬೇಕು? ತನ್ನ ತನವನ್ನು ಕಳೆದು ತಾನೇ ಕಡಲಾಗುವುದು ಸಾರ್ಥಕದ ಜೀವಿತಕ್ಕೆ ಇನ್ನೇನು ಬೇಕು? ಕವನದ ಶೀರ್ಷಿಕೆ ವಿಷಾದದ ಹೊತ್ತು. ಈ ನೀರವ ಮೌನವೇನೂ ಆಪ್ತವಾಗಿಲ್ಲ.
ಮಂದಹಾಸದ ಮುಸುಕಿನಲ್ಲಿ ದುಃಖವು ಹೆಪ್ಪುಗಟ್ಟುತ್ತಿದೆ. ತುಟಿ ಮೀರದ ಬಿಕ್ಕಳಿಕೆಗೆ ಕನಸುಗಳೆಲ್ಲವೂ ಕಣ್ಣ ಬೆಳಕಿನ ಆಚೆ ಶವವಾಗಿವೆ. ಈ ಬೆಳದಿಂಗಳ ರಾತ್ರಿಯೇನೂ ಸುಂದರವಾಗಿಲ್ಲ. ಹಿಂದೆ ಮುಂದೆ ಸುತ್ತಾಡುವ ನೆರಳು ಭೀತಿ ಹುಟ್ಟಿಸುತ್ತಿವೆ. ಮರದಡಿಯ ಜೊನ್ನ ಚಿತ್ತಾರ ನನ್ನ ಮನಸ್ಸನ್ನೇ ಹೋಲುತ್ತಿದೆ. ಸಿಗದಿರುವುದರ ನೆನೆ ನೆನೆದು ಮೋಡಗಳು ಅಲೆಯುತ್ತಿವೆ. ಸುಳಿವ ತಂಬೆಲರಿಗೆ ಸುಗಂಧವೇನಿಲ್ಲ. ಬೆಳಕಿನಿತೂ ಇರದ ಇರುಳಿನಲಿ ಮೊಲ್ಲೆಯರಳು ನಿಟ್ಟುಸಿರ್ಗೆರೆದಿದೆ. ಪಾರಿಜಾತವು ಅಳುಮರೆಸಿ ನಗುತ್ತಿದೆ. ಇಬ್ಬನಿಯ ಹನಿಗಳ ಜೊತೆ ಮರಗಿಡಗಳು ಕಂಬನಿ ಮಿಡಿದಿವೆ. ಇವುಗಳ ನಡುವೆ ನಾನೇನೂ ದುಃಖಿತಳಲ್ಲ. ಇವುಗಳ ನಡುವೆ ನಾನೇನೂ ದುಃಖಿತಳಲ್ಲ. ಎಲ್ಲವೂ ಅವುಗಳ ಪಾಡಿಗೆ ಇರುತ್ತವೆ. ನಾಳೆ ಇಲ್ಲವಾಗುತ್ತವೆ, ಮರೆಯಾಗುತ್ತವೆ. ಯಾವುದೂ ನನ್ನವಲ್ಲ, ನನಗಾಗಿ ಯಾವುದೂ ಇಲ್ಲ. ಸತ್ಯವು ಅರ್ಥವಾದರೆ ಶೋಕವಿಲ್ಲ, ಶೋಕವಿದ್ದರೆ ಸತ್ಯ ಕಾಣುವುದಿಲ್ಲ. ಕವನದ ಶೀರ್ಷಿಕೆ ಅರಿವು. ಅರ್ಥವಾಗದುಳಿದರೇನು ಒಂಟಿಯಲ್ಲ ಮನವು, ಚಿಮ್ಮುತ್ತಿರುವ ಭಾವದಲೆಯು ತೀರ ಸೇರದೇನು? ಮರೆಯಲುಳಿದ ಮೊಗ್ಗು ತಾನು ಅರಳಿ ನಗುವುದುಂಟು, ಬರಡು ಬೆಟ್ಟದೇರಿನಲ್ಲೂ ಮರವು ಉಳಿವುದೆಂತು? ನಂಟು ನಲಿವು ಒಲವು ಗೆಲುವು ಬದುಕ ಹಾಡು ಪಾಡು, ಈಸಬೇಕು ತೆರೆಯ ಮೇಲೂ ದೂರದೃಷ್ಟಿ ನೆಟ್ಟು. ಎಲ್ಲರೊಳಗೆ ಎಲ್ಲರಿದ್ದು ನಮಗೆ ನಾವೇ ಎಂದು ಹಾದಿ ತುಂಬ ನಡೆವ ಜನರು ಜೊತೆಗೆ ಬರುವರೆಷ್ಟು? ಕೋಪ ತಾಪ ಪ್ರೀತಿ ಪ್ರೇಮ ಜೀವ ದೆಶೆಯ ಒಡಪು, ಧರಿಸಬೇಕು ಸಹನೆ ಮೌನ ಉತ್ತರವು ಹೊಳೆವುದು, ಧರಿಸಬೇಕು ಸಹನೆ ಮೌನ ಉತ್ತರವು ಹೊಳೆವುದು. ಕವನದ ಹೆಸರು ಹೂವು ತೋರಿದ ದಾರಿ. ನನೆಯರಳಿ ಹೂವಾಗಿ ದಿನಪನೊಲವಿಗೆ ನಾಚಿ ಸಂಜೆಯಗಲಿಕೆಗೆಂತು ಮುದುಡಿ ಹೋಯ್ತು. ಒಂದು ದಿನದಾಯುವಲಿ ನಲಿಯುತ್ತಲೊಡನಾಡಿ ಮುಸ್ಸಂಜೆ ಹೊಸ್ತಿಲಲಿ ಧನ್ಯವಾಯಿತು. ವಿಕಸನವು ಬಾಲ್ಯದಲ್ಲಿ ಸುಖದಾಸೆ ಹರೆಯದಲ್ಲಿ ಬದುಕು ಸಾಗುವುದಲ್ಲ ರಭಸದಲ್ಲಿ. ನಲಿದೆವೆ ತೃಪ್ತಿಯಲಿ ನೀಡಿದೆವೆ ನಲಿವಿನಲಿ ಕೊರಗಷ್ಟೇ ಉಳಿಯಿತೆ ಸಂಜೆಯಲ್ಲಿ. ಹಸಿರುಟ್ಟ ಬಯಲಿನಲಿ ಚೆಲುವಿರದ ತಾವೆಲ್ಲಿ ಕಾಣಬಲ್ಲೆವೆ ನಾವು ಹೃದಯದಿಂದ. ಅವಸರದ ಬಾಳಲ್ಲಿ ಆನಂದ ಕೆಡೆಯಲ್ಲಿ ವ್ಯರ್ಥವಾಯಿತೆ ಬಾಳು ಕುರುಡಿನಿಂದ. ಎನಿತೆನಿತ ಓದಿದೆವು ಲೋಕವನ್ನೇ ಸುತ್ತಿದೆವು ಅರಿತೆವೇನು ನಾವು ಅನುಭವದಲ್ಲಿ. ರಾಗದ್ವೇಷದ ಬಲೆಯು ಮನವನ್ನು ಕವಿದಿರಲು ಉಳಿದು ಹೋದೆವೆ ಇಹದ ಬಂಧನದಲ್ಲಿ. ಪುಟ್ಟ ಹೂವಿನ ಅರಳು ಪಡೆದ ಚಂದದ ಬಾಳು ಮನುಜಗಿಲ್ಲದೆ ಹೋಯ್ತೆ ಪಡೆವುದೆಂತು? ಭಾವಶುದ್ಧಿಯ ಗೈದು ದೇವರಿಗೆ ಶರಣಾಗು, ಪ್ರತಿಕ್ಷಣವು ಸಾರ್ಥಕತೆ ಕಾಣದೇನು? ಭಾವಶುದ್ಧಿಯ ಗೈದು ದೇವರಿಗೆ ಶರಣಾಗು, ಪ್ರತಿಕ್ಷಣವು ಸಾರ್ಥಕತೆ ಕಾಣದೇನು? ಕವನದ ಹೆಸರು ಭರವಸೆಯೇ ಬದುಕು. ಎಲ್ಲಿದ್ದೆ ಈ ಹಿಂದೆ, ಇಲ್ಲೇಕೆ ಬಂದೆ? ಎಲ್ಲುಂಟು ನಿಲ್ದಾಣ, ಏನಿಹುದು ಮುಂದೆ? ಇಲ್ಲಿಷ್ಟು ಜೀವಗಳ ಬೆಳೆದವರು ಯಾರು? ಎಲ್ಲೆಡೆಯೂ ಬೆರಗೊಂದೇ ರಚಿಸಿದವರಾರು? ಕಾಣುವುದು ಹಲವಿಲ್ಲಿ ನಿಜವಲ್ಲ ಒಂದು, ನಿನ್ನೆ ಇದ್ದುದು ಇಂದು ಮರೆಯಾಯ್ತು ಎಂತು? ಕ್ಷಣ ಕ್ಷಣವು ಮಾರ್ಪಾಡು ಅರಿವಾಗದೊಂದು, ಕಣ್ಣ ದೃಷ್ಟಿಗೂ ಆಚೆ ಇರುವವನು ಯಾರು? ಭಿತ್ತಿಯೊಂದರಲಿ ಬೆರೆದ ಚಿತ್ತಾರ ನಾವು, ಚಿತ್ತಾಗದಂತಳಿದು ಬೆಳೆಯುವುದು ಜಗವು. ಮುತ್ತಿಹುದು ಅವ್ಯಕ್ತ ನಾವದರ ಸೊತ್ತು, ನಿತ್ಯವೂ ನಲಿವಿರಲಿ ಭರವಸೆಯೇ ಬದುಕು. ಬಿದ್ದೆನೆಂದಳಲದಿರು ಬಳಲದಿರು ಬಂಧು, ಎದ್ದು ನಿಲ್ಲುವುದಕ್ಕಿನಿತು ಯತ್ನವನು ಮಾಡು. ಬುದ್ಧಿ ಮಾತನು ಕೇಳಿ ಮನವ ಸಂತೈಸು, ಸದ್ದಿರದೆ ಸಾಧನೆ ಎಡೆಗೆ ನೀ ಚಲಿಸು. ಜರಿಯದಿರು ಯಾರನ್ನು ಕೊರಗದಿರು ಎಂದು, ಕರುಣೆಯನ್ನು ಬೇಡುವುದು ಹೇಡಿತನ ಕೇಳು. ಪರಿಹಾರ ಉಂಟೆಲ್ಲ ಬವಣೆ ಸಂಕಟಕ್ಕೂ, ಮರೆಯದೆಯೇ ಹರನನ್ನು ಭಜಿಸುತ್ತಿರು ನೀನು, ಮರೆಯದೆಯೇ ಹರನನ್ನು ಭಜಿಸುತ್ತಿರು ನೀನು. ಕವನದ ಹೆಸರು ಕವಿತೆಯಾಗುವುದು. ಕವಿಯ ಎದೆಯೊಳಗೆ ಇರಲೊಂದು ಕಡಲು, ಒಂದೊಂದು ಅಲೆಗೂ ಚಿಮ್ಮುವುದು ಹಾಡು. ಮಿಡಿವ ಭಾವವನ್ನೆಲ್ಲ ಬುದ್ಧಿಯೊಡಲಲಿ ತೂಗಿ ಮತಿ ನೀತಿಗೊಲಿದಂತ ಮಾತುಗಳೇ ಪದನುಡಿ. ಜಗವ ಬದಲಿಸುವಂತ ಕನಸು ಕವಿಗೇನಿಲ್ಲ, ಮನವ ಮತಿಸಿದ ಬರಹ ಸೂರೆಗೊಳ್ಳುವುದು ಲೋಕ. ರವಿಗಿರದ ದೃಷ್ಟಿಯನ್ನು ಪಡೆದಿರುವ ಕವಿ ಹೃದಯ ಬೆಳಕ ಪಸರಿಸುವುದು ತೊಡೆದಿರುಳ ದುರಿತ. ಹರಿದು ಬಂದುದನ್ನೆಲ್ಲ ತನ್ನೊಳಗೆ ಇಳಿಸಿದರು ತ್ಯಾಜ್ಯವನೆಸೆಯುತ್ತ ಉಳಿಸುವುದು ಒಳಿತು. ಕಡಲಾಳದಲಿಹುದಂತೆ ನವರತ್ನ ಭಂಡಾರ ಕವಿಯಾಂತರ್ಯದಲ್ಲಿದೆ ಪ್ರತಿಭೆಗಳ ಆಗರ. ಪ್ರಕೃತಿ ಸೃಜಿಸಿದ ಕವಿತೆ ನೆಲದಗಲ ಅರಳಿರಲು ಕವಿಮನವು ಸಂತಸದೆ ಬರೆಯುವುದು ಕವಿತೆ. ಬೆರಗು ಸೊಬಗಿನ ಹಿಂದೆ ಅವಿತಿರುವ ದಿವ್ಯತೆಗೆ ಮಣಿವ ಕವಿ ಹೃದಯಕ್ಕೆ ಬರೆಯುವುದೇ ತಪನೆ. ಸಹಜ ಸುಂದರ ಸೃಷ್ಟಿ ನಾಶವಾಗದು ಎಂದು ಸತ್ವಯುತ ಕವಿ ನುಡಿಯು ಅಮರವಾಗುವುದು. ಸಹಜ ಸುಂದರ ಸೃಷ್ಟಿ ನಾಶವಾಗದು ಎಂದು ಸತ್ವಯುತ ಕವಿ ನುಡಿಯು ಅಮರವಾಗುವುದು.
ಕವನದ ಹೆಸರು ಸ್ಥಿತಿಗತಿ. ಕನ್ನಡದ ಗಗನದಲ್ಲಿ ಎಷ್ಟೊಂದು ಮೋಡಗಳು, ಉರಿಯುತ್ತಿರುವನು ಸೂರ್ಯ ನಡುನೆತ್ತಿಯಲ್ಲಿ. ಕೆಳಗಿರುವ ನೆಲಬದುಕು ಆತಂಕ ಪಡುತಿಹುದು, ಏನು ಬೇಕೆನ್ನುವುದನ್ನೇ ಅರಿಯದಿಹರು. ಎಲ್ಲಿಂದಲೋ ಬಂದ ತುಂಡು ಮೋಡಗಳೆಲ್ಲ ಮೆಲ್ಲ ಮೆಲ್ಲನೆ ಮಳೆಯ ಸುರಿಸಿ ಭುವಿಗೆ. ನೆಲದ ಬಸಿರಿನ ಲವಿತ ಹೆಸರಿರದ ಬೀಜಗಳು ಚಿಗುರೊಡೆದು ಹಬ್ಬಿದವು ಗಗನದೆಡೆಗೆ. ಹಾದಿ ಬೀದಿಯ ತುಂಬ ಹುಟ್ಟಿದವು ಗಿಡಗಂಟಿ, ಬರಡಾಗುತ್ತಿದೆ ನೆಲವು ಸುತ್ತೆಲ್ಲ ಬಯಲು. ಸಮೃದ್ಧ ಬೆಳೆಯನ್ನು ಬೆಳೆವ ಗದ್ದೆಗಳೆಲ್ಲ ಪಾಳು ಬಿದ್ದಿವೆ ಬೆಳೆವ ರೈತರೆಲ್ಲಿ. ಹಳೆಯ ಬೆಳೆಯೈಸಿರಿಯ ಕಂಡ ಕಣ್ಣುಗಳೆಲ್ಲ ಕಳೆದುದನು ನೆನೆ ನೆನೆದು ಕೊರಗುತಿಹುದು. ಯಾವುದೋ ಬೀಜಗಳು ಮರಬಳ್ಳಿ ಪೊದೆಗಳು ಕನ್ನಡದ ನೆಲದಲ್ಲಿ ಹುಲುಸಾಗಿ ಬೆಳೆದು ಕನ್ನಡದ ಬೆಳೆಯನ್ನು ಆವರಿಸಿ ಒಳಸೇರಿ ಕನ್ನಡವೇ ಕಳೆಯಾಯಿತು, ಹುಲ್ಲು ತೃಣವಾಯಿತು. ಕೊಳಕನ್ನು ಸೊಬಗೆನುವ ಒಳಿತನ್ನು ಕೆಡುಕೆನುವ ಬುದ್ಧಿಗೇಡಿಗಳೇ ನೆಲದ ವಿಶಲತೆಗಳು. ಸದ್ದಿರದೆ ಹಬ್ಬುತ್ತ ನೀರು ಗಾಳಿಯ ಕುಡಿದು ತಿಂದ ಅನ್ನದ ಋಣವ ಮರೆತಿಹರು. ಸದ್ದಿರದೆ ಹಬ್ಬುತ್ತ ನೀರು ಗಾಳಿಯ ಕುಡಿದು ತಿಂದ ಅನ್ನದ ಋಣವ ಮರೆತಿರುವರು. ಹೆತ್ತ ತಾಯಿಯ ನೂಕಿ ಯಾರನ್ನೋ ಆಧರಿಪ ಸ್ವಾರ್ಥ ಸಾಧಕ ಮತಿಯ ಮನೆ ಮಕ್ಕಳು. ಹೆತ್ತ ತಾಯಿಯ ನೂಕಿ ಯಾರನ್ನೋ ಆಧರಿಪ ಸ್ವಾರ್ಥ ಸಾಧಕ ಮತಿಯ ಮನೆ ಮಕ್ಕಳು. ಹೊಲವ ಕಾಯುವ ಬೇಲಿ ತಾನೆದ್ದು ಮೇಯುತ್ತಿದೆ, ಉಳಿಸುವುದು ಬೆಳೆಸುವುದು ಸಾಧ್ಯವೇನು? ಕನ್ನಡದ ಹಾಲ್ಕುಡಿದು ಬೆಳೆದ ಮಕ್ಕಳು ನಾವು, ನಾಡು ನುಡಿಯ ನುಳಿಸದಿರೆ ಇಲ್ಲವೋ ಬಾಳು. ಕನ್ನಡದ ಹಾಲ್ಕುಡಿದು ಬೆಳೆದ ಮಕ್ಕಳು ನಾವು, ನಾಡು ನುಡಿಯನು ಉಳಿಸದಿರೆ ಇಲ್ಲವೋ ಬಾಳು.
ಇದುವರೆಗೆ ಕಾವ್ಯಧಾರೆ ಕವಿತಾ ಅಡೂರು ಇವರಿಂದ ಸ್ವರಚಿತ ಕವನಗಳ ವಾಚನ ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.